ಈ ಸ್ಥಳದಲ್ಲಿ ಡ್ರೋನ್ಗೆ ಸೆರೆ ಸಿಕ್ಕ ವಿಸ್ಮಯ. ಪ್ರಕೃತಿಯಲ್ಲಿನ ವಿಸ್ಮಯಗಳೇ ಅದ್ಭುತ, ಅದನ್ನ ಊಹಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇದಕ್ಕೆ ಪೂರ್ವಕವೆಂಬಂತೆ ಪ್ರಕೃತಿಯಿಂದ ನಿರ್ಮಿತವಾದಂತಹ ಗುಹೆ, ಆ ಗುಹೆಯೊಳಗೆ ನೆಲೆಸಿರುವವನು ಮಾತ್ರ ಈಶ. ಅಂದಹಾಗೆ ನಿಮ್ಮ itihasini ಹೇಳಲು ಹೊರಟಿರೋದು ಪ್ರಕೃತಿಯಿಂದಲೇ ನಿರ್ಮಿತವಾಗಿರುವ moodugallu ಶ್ರೀ Keshavanatheshwara ಗುಹಾಂತರ ದೇವಾಲಯದ ಬಗ್ಗೆ. ಹೌದು, ಇದಿರೋದು ನಮ್ಮ Karnataka ದ ಕರಾವಳಿಯ udupi ಜಿಲ್ಲೆಯ kundapura ತಾಲೂಕಿನಿಂದ ಕೊಲ್ಲೂರು ಮಾರ್ಗವಾಗಿ ಸುಮಾರು ಮೂವತ್ತೈದು ಕಿಲೋಮೀಟರ್ ದೂರ ಪ್ರಯಾಣಿಸಿದರೆ Keradi ಎಂಬ ಗ್ರಾಮ ಸಿಗ್ತದೆ. ಅಲ್ಲಿಂದ ಮುಂದೆ ನಾಲ್ಕು ಕಿಲೋಮೀಟರ್ ಪ್ರಯಾಣಿಸಿದರೆ ನಮಗೆ ಸಿಗುವುದೇ ಮೂಡುಗಲ್ಲಿನ ಶ್ರೀ Keshavanatheshwara ದೇವಾಲಯ. ಎತ್ತ ನೋಡಿದರೂ ಕಾನನದ ಸೊಬಗಿನ ನಡುವೆ ಡಾಂಬರು ಮಾಸಿರುವ ರಸ್ತೆ, ಜನರ ಸಂಚಾರವಿಲ್ಲದೆ ಕೇವಲ ಬೆರಳೆಣಿಕೆಯಷ್ಟು ಮನೆಗಳು ಇರುವಂತಹ ಕುಗ್ರಾಮದ ನಡುವೆ ವಿರಾಜಮಾನವಾಗಿರುವ ಲಯಕರ್ತ Keshavanatheshwara. ನೋಡಿ, moodugallu ಹೆಸರು ಹೇಳುವಂತೆ ಪ್ರಾಕೃತಿಕವಾಗಿ ನಿರ್ಮಾಣಗೊಂಡಿರುವ ಗುಹೆಯೊಳಗೆ ಪೂಜಿಸಲ್ಪಡುವ ಕೇಶವನಾಥೇಶ್ವರನ ದರ್ಶನ ಪಡೆಯುವುದೇ ಒಂದು ವಿಸ್ಮಯ. ಗುಹೆಯೊಳಗೆ ಸುಮಾರು ಐವತ್ತು ಅಡಿಗಳಷ್ಟು ವಿಶಾಲ ಜಾಗದಲ್ಲಿ ಹರಡಿರುವ ನೀರು, ಆ ನೀರಿನಲ್ಲಿ ಹಲವು ಬಗೆಯ ಮೀನುಗಳು, ಅವುಗಳೆಲ್ಲ ಅತ್ತಿಂದಿತ್ತ ಇತ್ತಿಂದತ್ತ ಸಂಚರಿಸುತ್ತಿದ್ದರೆ ಯಾವುದೇ ಭಯವಿಲ್ಲದೆ ಹಲವಾರು ವರ್ಷಗಳಿಂದ ನೀರಿನಲ್ಲಿ ಸಾಗಿ ದೇವರಿಗೆ ಪೂಜೆ ಸಲ್ಲಿಸುವ ಅರ್ಚಕರು. ಒಂದೊಮ್ಮೆ ನೋಡಿದಾಗ ಭಯ ಹುಟ್ಟಿಸುವ ವಾತಾವರಣ. ಈ ಸ್ಥಳದ ಒಂದು ಮಹಿಮೆ ಎಂತದಂದ್ರೆ, shiva ತಪಸ್ಸಿಗೆ ಕುಳಿತಿರುವ ಸಂದರ್ಭದಲ್ಲಿ ಶಿವನ ದೇಹ ತಂಪಾಗಿರಬೇಕೆಂದು ಗಂಗಾದಿ ಸಪ್ತ ನದಿಗಳು ಆ ಗುಹೆಯೊಳಗಿನಿಂದ ಹೊರಹೊಮ್ಮಿಸಿದ ನೀರು, ನೀರಿನ ಮಧ್ಯೆ ಕೇಶವನಾಥ. ಇನ್ನಷ್ಟು ಇದರ ಇತಿಹಾಸದ ಮಾಹಿತಿಯನ್ನ ಅರ್ಚಕರಲ್ಲೇ ಕೇಳುವ ಬನ್ನಿ.
ಮುಟ್ಟಿ ಪೂಜೆ ಮಾಡಿದಷ್ಟು ಪುಣ್ಯ ಫಲವನ್ನು ನನ್ನ ಭಕ್ತಾಭಿಮಾನಿಗಳಿಗೆ ಅನುಗ್ರಹಿಸ್ತೇನೆ ಅಂತೇಳಿ ಹೇಳಿದ ಪ್ರಕಾರ moodugallu ಅಂತ ಹೇಳಿದ್ರೆ ಅದೇ ಮೂಡಿ ಬಂದ ಕಲ್ಲು moodugallu ಅಂತೇಳಿ ಅಂತ ಒಂದು ಒಳ್ಳೆಯ ಸನ್ನಿಧಾನ, ಕಾರಣೀಕವಾದಂಥ ಶಿವನ ಸಾಕ್ಷಾತ್ ಸಾನ್ನಿಧ್ಯ ಇರುವಂತಹ ಒಂದು ಕ್ಷೇತ್ರಕ್ಕೆ ಬಂದು.
ನೋಡಿ, ಈ ಮೂಡಿದ ಲಿಂಗವನ್ನ ಮುಟ್ಟಿ ನಮಸ್ಕರಿಸಿದರೆ ಸ್ವತಃ ತಪಸ್ಸಿಗೆ ಕುಳಿತಂತಹ ಶಿವನನ್ನೇ ಅಪ್ಪಿ ಆಶೀರ್ವಾದ ಪಡೆದುಕೊಂಡಂತೆ. ಹಾಗೆ ಈ ಗುಹೆಗೆ ಸಮಾನಾಂತರವಾಗಿ ಅಶ್ವತ್ಥ ಕಟ್ಟೆ ಇದ್ದು, ರಾತ್ರಿ ವೇಳೆ ಅಶ್ವತ್ಥ ಕಟ್ಟೆಗೂ ಗುಹೆಗೂ ನೇರ ಬೆಳಕಿನ ರೇಖೆಗಳು ಹಾದು ಹೋಗುವುದನ್ನ ಕಂಡಿದ್ದೇನೆ ಎಂದು ದೇವಳದ ಅರ್ಚಕರು ಹೇಳುತ್ತಾರೆ. ಈ ಗುಹಾಂತರ ದೇವಾಲಯವು ಅತ್ಯಂತ ಪ್ರಾಚೀನವಾದ ದೇವಾಲಯವಾಗಿದ್ದು, ಶಿವನು ಈ ಗುಹೆಯೊಳಗಿನಿಂದ ಕಾಶಿ ತಲುಪಿದ್ದಾನೆ ಎಂದು ಪ್ರತೀತಿ ಇದೆ. ಅಂತೆಯೇ ಇಲ್ಲಿ ಹಲವಾರು ಋಷಿ ಮುನಿಗಳು ತಪಸ್ಸನ್ನಾಚರಿಸಿದ ನಿದರ್ಶನಗಳೂ ಇವೆ. ಬ್ರಿಟಿಷ್ ಅಧಿಕಾರಿಯಾದ ಕರ್ನಲ್ ಲಾರ್ಡ್ ಮೇಕಿಂಗ್ ಹಲವು ವರ್ಷಗಳ ಹಿಂದೆ ಇಲ್ಲಿಗೆ ಭೇಟಿಯನ್ನ ಸಹ ನೀಡಿದ್ದರಂತೆ. ಮತ್ ಹಾಗೆ ನೋಡಿ, ಗತಪೋಹ ಕಾಲದಲ್ಲಿ ಒಬ್ಬ ಭೂಮಾಲೀಕನ ಗದ್ದೆಗೆ ನಿಗೂಢ ಪ್ರಾಣಿಯಿಂದ ಹಾನಿಯಾಗುತ್ತಿತ್ತು. ಆ ಪ್ರಾಣಿಯನ್ನ ಹಿಡಿಯಬೇಕೆಂದು ಭೂಮಾಲೀಕನು ರಾತ್ರಿ ಹೊತ್ತು ಕಾದು ಕುಳಿತ. ಆ ಸಂದರ್ಭದಲ್ಲಿ ಒಂದು ಗೋವು ಗದ್ದೆಗೆ ಬರುವುದನ್ನ ಅರಿತ ಭೂಮಾಲೀಕ ಗೋವನ್ನ ಬೆನ್ನತ್ತಿ ಬರುತ್ತಾನೆ. ಆಗ ಗೋವು ಅಲ್ಲಿರುವ ಗುಹೆಯ ಒಳಗೆ ಪ್ರವೇಶಿಸುತ್ತದೆ. ಭೂಮಾಲೀಕನು ಗುಹೆಯ ಒಳಗೆ ಹೊಕ್ಕು ಸಾಕಷ್ಟು ದೂರ ಗೋವನ್ನ ಬೆನ್ನಟ್ಟುತ್ತಾನೆ. ಸ್ವಲ್ಪ ದೂರ ಕ್ರಮಿಸಿದಾಗ ಗೋವು ಕಣ್ಮರೆಯಾಗಿ ಬಿಡುತ್ತದೆ. ನಂತರ ಕತ್ತಲೆ ಗುಹೆಯೊಳಗೆ ಬಂದಿಯಾಗಿರುವ ಭೂಮಾಲೀಕನು ಅನ್ಯ ಮಾರ್ಗ ಕಾಣದೆ ಭಗವಂತನ ಸ್ಮರಣೆ ಮಾಡುತ್ತಾನೆ. ಈ ಸಂದರ್ಭ ಗುಹೆಯ ಹೊರಭಾಗದಿಂದ ಸಣ್ಣ ಜ್ಯೋತಿಯೊಂದು ಪ್ರಕಾಶಿಸಲು ಆರಂಭಿಸುತ್ತಿತ್ತು. ಅದನ್ನ ಅನುಸರಿಸುತ್ತಾ ಆ ಭೂಮಾಲೀಕನು ಗುಹೆಯಿಂದ ಹೊರಬರುತ್ತಾನೆ. ದೇವರ ಚೈತನ್ಯದಿಂದ ಗುಹೆಯಿಂದ ಹೊರಬಂದ ಭೂಮಾಲೀಕನು ವಿಸ್ಮಿತವಾಗಿ ಗೋವು ದಾಳಿ ಮಾಡಿದ ಗದ್ದೆಯನ್ನ ದೇವರಿಗಾಗಿ ಉಂಬಳಿ ಬಿಟ್ಟಿದ್ದಾನೆ ಎನ್ನುವುದು ಪ್ರತೀತಿ ಇದೆ. ಹಾಗೆ ಇಲ್ಲಿ ಕೇಳಿ, ಇಲ್ಲೊಂದು ಅಚ್ಚರಿಯ ವಿಷಯ ಇದೆ. ಈ ದೇವಾಲಯದ ಪಕ್ಕದ ಕಲ್ಯಾಣಿಯಲ್ಲಿ ನಮಗೆ ಡ್ರೋನ್ ಮೂಲಕ ನೀರಿನೊಳಗೆ ಸಿಕ್ಕಂತಹ ವೃತ್ತಾಕಾರದ ದೃಶ್ಯಗಳನ್ನ ಸೆರೆ ಹಿಡಿಯಲಾಯಿತು. ಆದ್ರೆ ಇದರ ಬಗ್ಗೆ ಅರ್ಚಕರನ್ನ ಕೇಳಿದಾಗ ಬಹುಶಃ ಮೀನು ಸಂಚಾರ ಮಾಡಿರುವಂತೆ ಹೇಳಿದ್ರು. ಇದೊಂದು ಸ್ಥಳಕ್ಕೆ ವಾಹನ ಅಥವಾ ಮನುಷ್ಯ ಓಡಾಡುವಂತಹದ್ದು ಕೂಡ ಇಲ್ಲ. ಎಲೆಗಳನ್ನ ಸರಿದಾಡಿಸಿ ತನ್ನದೇ ಆದ ಆಕಾರವನ್ನ ಹೊಂದಿರುವಂತಿದೆ. ನೀವು ಈ ಒಂದೊಳ್ಳೆಯ ದೇವಾಲಯಕ್ಕೆ ಭೇಟಿ ಕೊಟ್ಟರೆ ಈ ವೃತ್ತಾಕಾರದ ದೃಶ್ಯಗಳ ಬಗ್ಗೆ ನಿಮಗೆ ತಿಳಿದು ಬಂದಲ್ಲಿ ಕಮೆಂಟ್ಗಳ ಮೂಲಕ ನಮಗೆ ತಿಳಿಸಿ. ಈ ತರಹದ ಹೆಚ್ಚಿನ ಮಾಹಿತಿಗಾಗಿ itihasini channel ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.